ಎಲ್ಲರಿಗೂ ನಮಸ್ಕಾರ. ನಾಳೆ ವಿಶೇಷ ಭಾನುವಾರ. ನಾಳೆಯಿಂದ ಮೂರು ವರ್ಷದಲ್ಲಿ ಬೇಡವೆಂದರೂ ಶ್ರೀಮಂತರಾಗ್ತೀರಾ. ಎಂಟು ರಾಶಿಯವರಿಗೆ ಗುರುಬಲ, ವಿಪರೀತ ಹಣ, ಯಶಸ್ಸು ಪ್ರಾಪ್ತಿ. ಹಾಗಾದ್ರೆ ಅಂಥ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಸೂರ್ಯದೇವನ ಭಕ್ತರಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇಂದು ವ್ಯಾಪಾರ ವರ್ಗವು ಲಾಭದಾಯಕ ವ್ಯವಹಾರಗಳನ್ನು ಪಡೆಯುತ್ತೆ. ನೀವು ಭವಿಷ್ಯದಲ್ಲಿ ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರಾ ಮತ್ತು ಉಳಿಸಲು ಸಾಧ್ಯವಾಗುತ್ತೆ. ವ್ಯಾಪಾರದಲ್ಲಿ ಪೈಪೋಟಿ ಇದ್ದರೂ ಸಹ ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗಿ ಮುಂದುವರಿಯುತ್ತೆ. ಆದರೆ ಕೆಲವೊಮ್ಮೆ ಸಹೋದ್ಯೋಗಿಗಳಿಂದ ಸ್ವಲ್ಪ ಅನಾನುಕೂಲತೆ ಉಂಟಾಗಬಹುದು. ಹಣಕಾಸಿನ ಲಾಭಗಳು ನಿರೀಕ್ಷೆಗಿಂತ ಹೆಚ್ಚಾಗಿರುತ್ತೆ ಮತ್ತು ಹೊಸ ಕೆಲಸದ ಕ್ಷೇತ್ರಗಳು ಲಭ್ಯವಿರುತ್ತೆ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಧಾರ್ಮಿಕ ಪ್ರವಾಸದ ಅವಕಾಶವೂ ಇರುತ್ತೆ. ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಚಿಂತಿಸುತ್ತಿರಬಹುದು. ಹೆಚ್ಚು ಆಯಾಸ ಇರುತ್ತೆ ಮತ್ತು ಪ್ರಕೃತಿಯಲ್ಲಿನ ಕಿರಿಕಿರಿಯಿಂದಾಗಿ ಮನೆಯ ಕೆಲಸವು ಅಸ್ತವ್ಯಸ್ತವಾಗಿರುತ್ತೆ. ಮಕ್ಕಳು ತಮ್ಮ ಅಧ್ಯಯನದ ಬಗ್ಗೆ ಕಡಿಮೆ ಗಮನ ಹರಿಸಬಹುದು. ಇಂದು ಪ್ರತಿಯೊಂದು ಕ್ಷೇತ್ರದಿಂದ ಸಂತೋಷವನ್ನ ತರುತ್ತೆ. ವ್ಯಾಪಾರಸ್ಥರು ಕೆಲಸದ ಸ್ಥಳದಲ್ಲಿನ ಚಟುವಟಿಕೆಗಳಿಂದ ತೃಪ್ತರಾಗ್ತಾರೆ. ಆದರೆ ಸಹೋದ್ಯೋಗಿಗಳಿಂದ ಅಸಮಾಧಾನದ ಘಟನೆಗಳು ಸ್ವಲ್ಪ ಸಮಯದವರೆಗೆ ಅವ್ಯವಸ್ಥೆಯನ್ನ ಉಂಟು ಮಾಡಬಹುದು. ಸರ್ಕಾರಿ ಕೆಲಸದಲ್ಲಿ ಖಚಿತವಾದ ಯಶಸ್ಸಿರುತ್ತೆ. ಆದರೆ ಪೂರ್ವಿಕರ ವಿಷಯಗಳು ಬೇರೆ ಕಾರಣಗಳಿಂದ ಅನಿಶ್ಚಿತವಾಗಿರುತ್ತೆ. ಮಹಿಳೆಯರು ಕುಟುಂಬ ಸದಸ್ಯರ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವ ಮೂಲಕ ವಾತಾವರಣವನ್ನು ಆಹ್ಲಾದಕರಗೊಳಿಸ್ತಾರೆ ಮತ್ತು ಮನೆಯಲ್ಲಿ ಗೌರವ ಹೆಚ್ಚಾಗುತ್ತೆ. ಧಾರ್ಮಿಕ ಚಟುವಟಿಕೆಗಳಿಗೆ ನೀವು ಎಷ್ಟು ಸಮಯವನ್ನು ವಿನಿಯೋಗಿಸಲು ಸಾಧ್ಯವಾಗುವುದಿಲ್ಲ. ಇಂದು ನೀವು ನಿಮ್ಮ ದಿನವು ಸಾಮಾನ್ಯವಾಗಿರುತ್ತೆ. ಆದರೆ ನಿಮ್ಮ ಕೆಲಸವನ್ನು ಸುಧಾರಿಸಲು ಪ್ರಯತ್ನಿಸಿ. ಆರೋಗ್ಯ ಸಂಬಂಧಿತ ದೂರುಗಳಿರುತ್ತೆ. ರಕ್ತದ ಅಸ್ವಸ್ಥತೆಗಳು, ಕೀಲುಗಳು ಅಥವಾ ಊತಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ನೀವು ಕೆಲಸದಲ್ಲಿ ಕಡಿಮೆ ಆಸಕ್ತಿಯನ್ನು ಹೊಂದಿರ್ತೀರಾ. ಹಣದ ಕೊರತೆಯಿಂದ ನೀವು ಖಿನ್ನತೆಗೆ ಒಳಗಾಗ್ತೀರಾ. ಆದರೆ ಇಂದಿಗೂ ಹಣಕ್ಕಿಂತ ಪರಸ್ಪರ ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿ. ಇದು ಭವಿಷ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಮತ್ತು ಮನೆಯಲ್ಲಿ ಶಾಂತಿ ಸ್ಥಾಪಿಸಲು ಅವಶ್ಯಕವಾಗುತ್ತೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅಜಾಗರೂಕತೆಯಿಂದ ನಷ್ಟವಾಗುವ ಸಂಭವವಿದ್ದು ಹೆಚ್ಚು ಜಾಗೃತರಾಗಿರಿ. ನಿಮ್ಮ ಮನಸ್ಸಿನಲ್ಲಿ ಅನೇಕ ದಿನಗಳಿಂದ ನಡೀತಾ ಇರುವ ವ್ಯಾಪಾರ ಯೋಜನೆಯಿಂದ ನಿರ್ದೇಶನವನ್ನು ಪಡೆಯುವ ಮೂಲಕ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗತ್ತೆ. ಹಿಂಜರಿಕೆ ಇಲ್ಲದೆ ಹೂಡಿಕೆ ಮಾಡಿ. ಎಂದು ನೀವು ಅನಿರೀಕ್ಷಿತ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಯಾವುದೇ ಅಪರಿಚಿತ ವ್ಯಕ್ತಿಗೆ ಹಣವನ್ನು ಸಾಲವಾಗಿ ನೀಡಬೇಡಿ. ಹಣಕಾಸಿನ ಲಾಭಗಳು ಮಧ್ಯಂತರವಾಗಿದ್ದರೂ ಕೂಡ ವೆಚ್ಚಗಳು ಸಹ ವಿಶೇಷವಾಗಿರುತ್ತೆ. ಆದರೆ ನೀವು ಅನೇಕ ದಿನಗಳವರೆಗೆ ಕೋಟಾವನ್ನು ಪೂರೈಸ್ತೀರಾ. ಹಾಗಾದರೆ ಇಷ್ಟೆಲ್ಲ ಲಾಭಗಳನ್ನು ಪಡಿತಾ ಇರುವಂತಹ ರಾಶಿಗಳು ಯಾವ್ಯಾವುದು ಅಂದರೆ ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮೀನ ರಾಶಿ, ಕುಂಭ ರಾಶಿ ಮತ್ತು ಮಕರ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸೂರ್ಯದೇವಾಯ ನಮಃ ಅಂತ ಕಾಮೆಂಟ್ ಮಾಡಿ.